ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಕಿ. ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋ ನೋಡಿ. ಇವತ್ತು ಮಂಗಳವಾರ, ಮಂಗಳವಾರ ಸಾಯಂಕಾಲದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಒಂದು ಸ್ವಲ್ಪ ಹಾಲನ್ನ ಕಾಯಿಸಿ ಇಡಬೇಕಾಗಿತ್ತು, ಹಾಗೇನೆ ಒಂದು ಸ್ವಲ್ಪ ಕಾಫಿನೂ ಕೂಡ ಮಾಡ್ಕೋಬೇಕಾಗಿತ್ತು. ಬೆಲ್ಲ ಕಟ್ ಮಾಡ್ಕೊಂಡಿರೋದು ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೇ ಬೆಲ್ಲನ ಕಟ್ ಮಾಡ್ಕೊತಿದ್ದೀನಿ. ಈ ರೀತಿ ಬೆಲ್ಲನ ಕಟ್ ಮಾಡಿಕೊಂಡು ಒಂದು ಬಾಕ್ಸ್ ಅಥವಾ ಏರ್ಟೈಟ್ ಕಂಟೈನರೆಲ್ಲ ಹಾಕಿಟ್ಕೊಂಡ್ರೆ ಯಾವಾಗ ಟೀ ಕಾಫಿ ಬೇಕು ಆವಾಗ ಟೀ ಕಾಫಿಗೆ ಆರಾಮಾಗಿ ಯೂಸ್ ಮಾಡ್ಕೋಬೋದು. ನಮಗೆ ಯಾವಾಗ ಬೇಕೋ ಆವಾಗ ಕಟ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಈ ರೀತಿ ಕಟ್ ಮಾಡಿ ಸ್ಟೋರ್ ಮಾಡಿಕೊಂಡ್ರೆ ಬೆಟರು. ಒಂದು ಸ್ವಲ್ಪ ಸಾಫ್ಟಾಗಿರೋ ಬೆಲ್ಲನ ತೊಗೊಂಡು ಇದು ಈ ರೀತಿ ಚಾಕುವಲ್ಲಿನೇ ಆರಾಮಾಗಿ ಕಟ್ ಮಾಡ್ಕೋಬೋದು. ಒಬ್ರೊಬ್ಬರು ಸ್ಟೀಮ್ ಮಾಡಿ ಸಹ ಕಟ್ ಮಾಡ್ತಾರೆ. ಒಂದು ಸ್ವಲ್ಪ ಬೆಲ್ಲ ಸಾಫ್ಟಾಗಿದ್ದರೆ ಸ್ಟೀಮ್ ಮಾಡ್ದೇ ಹಾಗೇ ಬೆಲ್ಲನ ಕಟ್ ಮಾಡ್ಕೋಬೋದು. ಒಂದು ಸ್ವಲ್ಪ ಸಾಫ್ಟಾಗಿರೋ ಬೆಲ್ಲನ ತೊಗೊಂಡ್ರೆ ಒಳ್ಳೆಯದು. ಬೆಲ್ಲ ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ಒಂದು ಚಿಕ್ಕ ಪಿಂಗಾಣಿ ಜಾಡಿಯಲ್ಲಿ ಹಾಕಿ ಸ್ಟೋರ್ ಮಾಡ್ಕೊತೀನಿ. ಟೀ ಕಾಫಿಗೆ ಬೇಕಾದಾಗ ಆರಾಮಾಗಿ ಬಳಸ್ಕೋಬೋದು ಅಂತ. ಬೆಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹಾಲು ಕೂಡ ಚೆನ್ನಾಗಿ ಕುದ್ದಿತ್ತು. ಹಸ್ಬೆಂಡ್ಗೆ ಮತ್ತು ನನಗೆ ಒಂದು ಸ್ವಲ್ಪ ಕಾಫಿನ ಮಾಡ್ಕೊತಿದ್ದೀನಿ. ಡೈಲಿ ಸಾಯಂಕಾಲ ಕಾಫಿಯನ್ನು ಕುಡಿಯೋದಿಲ್ಲ, ಒಂದೊಂದು ಸಲ ಕಾಫಿ ಬೇಕೇ ಬೇಕು ಅಂತ ಅನಿಸುತ್ತೆ, ಕಾಫಿ ಆರ್ ಟೀ. ಇವತ್ತು ಸ್ವಲ್ಪ ಕಾಫಿ ಕುಡಿಬೇಕಂತ ಅನ್ನಿಸ್ತಿತ್ತು. ನನಗೆ ಅಷ್ಟೊಂದಾಗಿ ಸ್ಟ್ರಾಂಗ್ ಆಗಿರೋ ಟೀ ಇತ್ತೀಚೆಗೆ ಇಷ್ಟ ಆಗ್ತಿಲ್ಲ. ಅದಕ್ಕೆ ನಾನು ಸ್ವಲ್ಪ ಲೈಟಾಗಿ ಕಾಫಿ ಪೌಡರ್ನ ಹಾಕ್ಕೊಂಡು ಕಾಫಿನ ಕುಡಿದು ಇನ್ನು ಒಂದು ಏಳು ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನೈಟ್ ಡಿನ್ನರ್ಗೆ ರೆಡಿ ಮಾಡ್ತಾನೆ ಒಂದು ಸ್ವಲ್ಪ ಕಿಚನ್ ಕ್ಲೀನಿಂಗ್ ಮಾಡ್ಕೋಬೇಕಾಗಿತ್ತು, ಅದನ್ನು ಕೂಡ ಮಾಡ್ಕೊತಿದ್ದೀನಿ. ಮೊದಲಿಗೆ ಕ್ಯಾಪ್ಸಿಕಮ್ ರೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಅನ್ನ ಮಾಡ್ಕೊಳ್ಳೋದಕ್ಕೆ ಕುಕ್ಕರಲ್ಲಿ ಅಕ್ಕಿನ ತೊಳೆದು ಅನ್ನಕ್ಕೂ ಕೂಡ ಇಟ್ಟು ಈ ಕಡೆಗೆ ಒಲೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊತಿದ್ದೀನಿ. ಒಲೆ ಅಂದರೆ ಅದೊಂಥರ ಸೆಲ್ಫ್ ಟೈಪ್ ಬಂದಿರುತ್ತಲ್ವ, ಅದಕ್ಕೆ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ. ಅದು ರಸ್ಟ್ ಹಿಡಿಬಾರ್ದು ಅಂದರೆ ಸ್ವಲ್ಪ ಆಯಿಲ್ ಹಾಕಿ ನೀಟಾಗಿ ಅಪ್ಲೈ ಮಾಡ್ಕೋಬೇಕು, ಆವಾಗ ಜಾಸ್ತಿ ರಸ್ಟ್ ಹಿಡಿಯೋದಿಲ್ಲ. ಇನ್ನು ಎರಡು ಪಿಂಗಾಣಿ, ದೊಡ್ಡ ಪಿಂಗಾಣಿ ಜಾಡಿಯಲ್ಲಿ ಹಳ್ಳುಪ್ಪು ಮತ್ತು ನೈಸುಪ್ಪು ಎರಡೂ ಖಾಲಿಯಾಗಿತ್ತು. ಮತ್ತು ಆಯಿಲ್ ಬಾಟಲಲ್ಲೂ ಒಂದು ಸ್ವಲ್ಪ ಆಯಿಲ್ ಇತ್ತು, ಅದನ್ನು ಒಂದು ಗ್ಲಾಸಿಗೆ ಎತ್ತಿಟ್ಕೊಂಡು ಆಯಿಲ್ ಬಾಟಲ್ನೂ ಕೂಡ ಕ್ಲೀನ್ ಮಾಡ್ಕೊತಿದ್ದೀನಿ. ಆ ಎರಡು ಆಯಿಲ್ ಬಾಟಲ್ಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊತಿದ್ದೀನಿ, ನೈಸ್ ಉಪ್ಪನ್ನು ಹಾಕ್ಕೊತಿದ್ದೀನಿ. ಕಲ್ಲುಪ್ಪಿದ್ರೆ ಅದನ್ನು ಹಾಕೋಬೋದು, ನಮ್ಮ ಮನೇಲಿ ಅದು ಖಾಲಿ ಆಗಿಬಿಟ್ಟಿತ್ತು, ಇದೇ ಇತ್ತು. ಅದಕ್ಕೆ ನಾನು ಒಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಸೋಪಿಂದು ನೀರಿರುತ್ತೆ ಅಲ್ವ, ಸೋಪ್ಗೆ ಒಂದು ಸ್ವಲ್ಪ ನೀರು ಹಾಕಿ ಒಂದು ಐದು ನಿಮಿಷ ಬಿಟ್ಟರೆ ಸೋಪಿನ ನೀರು ಸಿಗುತ್ತೆ. ಆ ನೀರು ಹಾಕಿ ಚೆನ್ನಾಗಿ ಈ ಥರ ಮೇಲಿಂದ ಕೆಳಗೆ ನೀಟಾಗಿ ಅಲ್ಗಾಡ್ಸ್ಕೋಬೇಕು. ಕೆಳಗಡೆ ಒಂಥರ ಕುತ್ಕೊಂಡ್ಬಿಟ್ಟಿರುತ್ತೆ ಆಯಿಲ್ದು ಜಿಡ್ಡು ಜಿಡ್ಡೆಲ್ಲನೂ ಕೂಡ. ಅದೆಲ್ಲನೂ ಕೂಡ ನೀಟಾಗಿ ಹೋಗ್ಬೇಕಂದ್ರೆ ಈ ಥರ ಉಪ್ಪು ಮತ್ತು ಸೋಪಿನ ನೀರು ಹಾಕಿ ಚೆನ್ನಾಗಿ ಈ ಥರ ಅಲ್ಗಾಡಿಸಿ ಆಮೇಲೆ ಒಂದು ಎರಡು ಮೂರು ನಿಮಿಷ ಬಿಟ್ಟು ಎಲ್ಲನೂ ಕೂಡ ನೀಟಾಗಿ ತೊಳ್ಕೊಂಡ್ರೆ ಆಯಿತು, ನೀಟಾಗಿ ಕ್ಲೀನ್ ಆಗುತ್ತೆ ಆಯಿಲ್ ಬಾಟಲ್ ಕೂಡ. ಇನ್ನು ನೀರು ಹಂಗೇನೆ ಬಿಟ್ಟು ಹೊರ್ಗಡೆನೂ ಕೂಡ ಗ್ರೀನ್ ಕಲರ್ ಸ್ಕ್ರಬ್ ಬರುತ್ತೆ ಅಲ್ವ, ಅದರಿಂದ ಉಜ್ಕೊತಿದ್ದೀನಿ. ತಂತಿಯಲ್ಲಿ ಉಜ್ಜಿದ್ರೆ ಸ್ಕ್ರ್ಯಾಚಸ್ ಆಗುತ್ತೆ ಅಂತ ಹೇಳೋರು ಈ ರೀತಿ ಗ್ರೀನ್ ಸ್ಕ್ರಬ್ ಬರುತ್ತಲ್ವ, ಅದರಿಂದನೂ ಕೂಡ ವಾಶ್ ಮಾಡ್ಕೋಬೋದು. ನಾನು ಅದನ್ನು ತಂತಿಯಿಂದನೇ ವಾಶ್ ಮಾಡ್ಕೊತೀನಿ. ಮತ್ತು ಗ್ರೀನ್ ಕಲರ್ ಸ್ಕ್ರಬ್ ಇರುತ್ತಲ್ವ, ಅದರಿಂದನೂ ಕೂಡ ವಾಶ್ ಮಾಡ್ಕೊತೀನಿ. ನನ್ನ ಕೈಗೆ ಯಾವ್ದು ಈಸಿಯಾಗಿ ಸಿಗುತ್ತೋ ಅದರಿಂದನೇ ಸ್ಕ್ರಬ್ ಮಾಡ್ಕೊತೀನಿ. ತಂತಿಯಿಂದನೂ ಕೂಡ ಸ್ಕ್ರಬ್ ಮಾಡ್ಕೊತಿದ್ದೀನಿ. ಇದನ್ನು ತರಿಸಿ ಆಲ್ಮೋಸ್ಟ್ ಒಂದೂವರೆ ವರ್ಷ ಆಗ್ತಾ ಬಂತು, ಇನ್ನೂ ಗ್ಲಾಸ್ ಬಾಟಲ್ಸ್ ಏನೂ ಆಗಿಲ್ಲ, ಸ್ಕ್ರ್ಯಾಚ್ ಕೂಡ ಆಗಿಲ್ಲ. ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದೀನಿ. ನೀಟಾಗಿ ಮೇಂಟೈನ್ ಮಾಡಿದ್ರೆ ಎಷ್ಟು ವರ್ಷ ಬೇಕಾದರೂ ಆರಾಮಾಗಿ ಇಡ್ಬೋದು. ಇನ್ನೂವರೆಗೂ ಕೂಡ ಏನೂ ಆಗಿಲ್ಲ ಆ ಗ್ಲಾಸ್ ಬಾಟಲ್ಗೆ. ಇನ್ನು ಲಿಡ್ ಇರುತ್ತಲ್ವ, ಅದು ಒಂದು ಸ್ವಲ್ಪ ಹಾಳಾಗಿಬಿಟ್ಟಿತ್ತು ಅಂತ ಮೊನ್ನೆ ಹೊಸದು ತರಿಸ್ಕೊಂಡಿದ್ದೀನಿ. ಮೊನ್ನೆ ಅಂದ್ರೂ ಒಂದು ನಾಲ್ಕೈದು ತಿಂಗಳಾಯಿತು, ಅದನ್ನೇ ಹಾಕ್ತಿದ್ದೀನಿ. ಇನ್ನು ನಾಲ್ಕು ಎಕ್ಸ್ಟ್ರಾ ಇದೆ, ಇದೆಲ್ಲನೂ ಹೋದ್ಮೇಲೆ ಅದು ಹಾಕಿದ್ರಾಯ್ತು ಅಂತ ಹಂಗೇ ಇದ್ರ ಮೇಲೇ ಕಂಟಿನ್ಯೂ ಮಾಡ್ತೀನಿ. ಇನ್ನು ಪಿಂಗಾಣಿ ಜಾಡಿನೂ ಕೂಡ ಅಷ್ಟೇ, ಗ್ರೀನ್ ಕಲರ್ ಸ್ಕ್ರಬ್ ಬರುತ್ತೆ ಅಲ್ವ, ಅದರಿಂದ ನೀಟಾಗಿ ಸ್ವಲ್ಪ ಸೋಪ್ ಹಚ್ಚಿ ನೀಟಾಗಿ ವಾಶ್ ಮಾಡಿಕೊಂಡೆ. ಸೋಪ್ ಅಥವಾ ವಿಮ್ ಜೆಲ್ ಯಾವ ನೀವು ಯಾವ್ದು ಯೂಸ್ ಮಾಡ್ತೀರಾ ಅದರಿಂದ ವಾಶ್ ಮಾಡಿಕೊಂಡ್ರೆ ಆಯಿತು. ಅಷ್ಟೊತ್ತಿಗೆ ಆಯಿಲ್ ಬಾಟಲಲ್ಲಿ ಆಯಿಲ್ ಬಾಟಲ್ನ ಉಜ್ಜಿ ಇಟ್ಟಿರ್ತೀವಲ್ವ, ಅದನ್ನು ಕೂಡ ನೀಟಾಗಿ ಉಪ್ಪೆಲ್ಲನೂ ಕೂಡ ಕರ್ಗಿರುತ್ತೆ, ಮತ್ತು ಒಳಗಡೆ ಜಿಡ್ಡು ಜಿಡ್ಡಿರುತ್ತಲ್ವ ಅದನ್ನು ಕೂಡ ಹೋಗಿರುತ್ತೆ. ನೀಟಾಗಿ ಎಲ್ಲನೂ ಕೂಡ ತೊಳ್ಕೊಂಡೆ. ಇನ್ನು ಒಂದು ಸ್ವಲ್ಪ ಕಿಚನ್ ರ್ಯಾಕ್ ಕೂಡ ಗ್ಯಾಸ್ ಪಕ್ಕನೇ ಇಟ್ಟಿರೋದ್ರಿಂದ ವಿಸಿಲ್ ಕುಕ್ಕರ್ ವಿಸಿಲೆಲ್ಲನೂ ಕೂಡ ಹೊಡೆದಾಗ ಎಣ್ಣೆ ಎಲ್ಲನೂ ಕೂಡ ಹೋಗಿ ಕೂತ್ಕೊಂಡು ಒಂದು ಸ್ವಲ್ಪ ಜಿಡ್ಡು ಜಿಡ್ಡಾಗಿಬಿಟ್ಟಿತ್ತು. ಅದನ್ನು ಕೂಡ ನೀಟಾಗಿ ವಾಶ್ ಮಾಡಿಕೊಂಡೆ. ಇನ್ನು ಇವಾಗಲೇನು ಆಯಿಲ್ ಮತ್ತು ಉಪ್ಪನ್ನ ಫಿಲ್ ಮಾಡೋದಿದ್ದಿರಲಿಲ್ಲ, ಅದಕ್ಕೇ ಅದೇ ಸ್ಟ್ಯಾಂಡನ್ನ ಯಾವ ಜಾಗದಲ್ಲಿ ಇಟ್ಟಿದ್ನೋ ಆ ಜಾಗನ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಅಲ್ಲಿನೇ ಮತ್ತು ಆ ಕಿಚನ್ ರ್ಯಾಕ್ನ ಇಟ್ಟು ಮತ್ತು ಪಿಂಗಾಣಿ ಜಾಡಿ ಮತ್ತು ಆಯಿಲ್ ಬಾಟಲೆಲ್ಲನೂ ಕೂಡ ನೀಟಾಗಿ ನೀರನ್ನ ಇಳೀಲಿಕ್ಕೆ ಬಿಟ್ಟಿನಿ. ಆಮೇಲೆ ಈ ಕಡೆಗೆ ಕ್ಯಾಪ್ಸಿಕಮ್ ರೈಸ್ಗೆ ಈರುಳ್ಳಿ, ಒಂದೇ ಒಂದು ಚಿಕ್ಕ ಟೊಮೆಟೊ, ಒಂದೆರಡು ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಈರುಳ್ಳಿನ ಉದ್ದುದ್ದಕ್ಕೇ ಕಟ್ ಮಾಡ್ಕೊತಿದ್ದೀನಿ. ಹಂಗೇ ಕ್ಯಾಪ್ಸಿಕಮ್ನ ಕ್ಯಾಪ್ಸಿಕಮ್ ಅಷ್ಟೊಂದೇನು ಖಾರ ಇರೋದಿಲ್ಲ, ಅದಕ್ಕೇ ಒಂದು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ಹಾಕ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಖಾರ ಎಲ್ಲನೂ ಕೂಡ ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿ. ಇವಾಗ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡು ಅದನ್ನು ಉದ್ದುದ್ದಕ್ಕೆ ಕಟ್ ಮಾಡ್ಕೊತಿದ್ದೀನಿ. ಹಾಗೇ ಹಸಿಮೆಣ್ಸಿನ್ಕಾಯಿನೂ ಕೂಡ ಉದ್ದುದ್ದಕ್ಕೆ ಸೀಳ್ಕೊತಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಈ ರೀತಿ ಉದ್ದಕ್ಕೆ ಸೀಳಿ ಹಾಕಿದ್ರೂ ಕೂಡ ಎಣ್ಣೆಗೆ ಹಾಕಿದ ತಕ್ಷಣ ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಕಟ್ ಮಾಡ್ಕೊಳ್ಳಿ. ಇನ್ನು ನಾನು ಕ್ಯಾಪ್ಸಿಕಮ್ ಕಟ್ ಮಾಡಬೇಕಾದ್ರೆ ಈ ಚಾಕು ಚಿಕ್ಕದಿದೆ, ಅಷ್ಟೊಂದು ಕ್ಯಾಪ್ಸಿಕಮ್ ಕಟ್ ಮಾಡೋಕ್ಕೆ ಬರಲಿಲ್ಲ, ಕೈ ನನ್ನ ಕೈಯೇ ಒಂದು ಸ್ವಲ್ಪ ಕಟ್ಟಾಗೋಯಿತು. ನಾನು ಕೈಯಲ್ಲಿ ಇಟ್ಕೊಂಡು ಕ್ಯಾಪ್ಸಿಕಮ್ನ ಕಟ್ ಮಾಡ್ತಿದ್ದೆ, ಅದು ಮಿಸ್ಸಾಗಿ ಕೈಗೇ ತಗಲಿ ಒಂದು ಸ್ವಲ್ಪ ಬ್ಲಡ್ ಬರೋ ಥರ ಆಗಿತ್ತು. ಅದಕ್ಕೇ ಮನೇಲಿ ಒಂದು ಹ್ಯಾಂಡ್ ಪ್ಲಾಸ್ಟರ್ ಇತ್ತು, ಅದನ್ನು ಹಾಕ್ಕೊಂಡು ಆಮೇಲೆ ಕಟ್ ಮಾಡಿಕೊಂಡೆ. ಈ ರೀತಿ ಕೆಲಸ ಏನಾದರೂ ಮಾಡ್ತಿರ್ಬೇಕಾದ್ರೆ ಒಂದು ಸ್ವಲ್ಪ ಹುಷಾರಾಗಿ ಮಾಡಬೇಕು ಅಂತ ಅನ್ನಿಸ್ತು. ಆವಾಗವಾಗ ಈ ಥರ ಆಗ್ತಾಯಿರುತ್ತೆ, ನಾವೇ ಒಂದು ಸಲ ಹುಷಾರಾಗಿ ಕಟ್ ಮಾಡ್ತಿರಬೇಕು. ಇದು ಮಾಮೂಲಿನೇ, ಆವಾಗವಾಗ ಆಗ್ತಾಯಿರುತ್ತೆ. ಇನ್ನು ಕ್ಯಾಪ್ಸಿಕಮ್ನು ಕೂಡ ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಎಲ್ಲನೂ ಕೂಡ ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಕ್ಯಾಪ್ಸಿಕಮ್ ರೈಸ್ನ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ಒಂದು ಕಡಾಯಿನ ತೊಗೊಂಡಿದ್ದೀನಿ, ಅದಕ್ಕೇ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು ಚಿಟಪಟ ಅನ್ನಿಸ್ಕೊಂಡು, ಆಮೇಲೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಆಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಒಂದು ಸ್ವಲ್ಪ ಸಾಫ್ಟ್ ಆಗೋ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ತೀರಾ ಕಲರ್ ಚೇಂಜ್ ಆಗೋ ತನಕ ಅಲ್ಲ, ಒಂದು ಸ್ವಲ್ಪ ಸಾಫ್ಟ್ ಆಗೋ ತನಕ ಬಿಟ್ಟು ಆಮೇಲೆ ಹಸಿಮೆಣ್ಸಿನ್ಕಾಯಿನ ಸೀಳಿಟ್ಕೊಂಡಿದ್ದೆ ಅಲ್ವಾ, ಆ ಒಂದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಖಾರ ಎಲ್ಲನೂ ಕೂಡ ಬಿಡೋ ತನಕ ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೊಂಡಿರೋ ಕ್ಯಾಪ್ಸಿಕಮ್ ಹಾಕಿ ಇನ್ನೂ ಒಂದು ಸಲ ಕ್ಯಾಪ್ಸಿಕಮ್ನ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈ ಕ್ಯಾಪ್ಸಿಕಮ್ ರೈಸ್ ಲಂಚ್ ಬಾಕ್ಸ್ಗೂ ಕೂಡ ಚೆನ್ನಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ನೈಟ್ ಡಿನ್ನರ್ಗೆ ಯಾವಾಗ ಬೇಕಾದರೂ ಟ್ರೈ ಮಾಡ್ಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಈ ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕಿ ಇನ್ನು ಬೇಸಿಕ್ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಉಪ್ಪನ್ನ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಅನ್ನಕ್ಕೂ ಕೂಡ ಮೊದಲಿಗೆ ಉಪ್ಪು ಹಾಕಿ ಅನ್ನನ ಮಾಡ್ಕೊಂಡಿರ್ತೀವಲ್ವ, ಅದಕ್ಕೇ ಇಷ್ಟೆಲ್ಲ ಮಸಾಲೆನ ಹಾಕಿ ಒಂದು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಸೈಡಲ್ಲಿ ಎಣ್ಣೆ ಬಿಟ್ಕೊಂಡು ಬರೋ ತನಕ ಒಂದು ಐದು ನಿಮಿಷ ಬಿಡಬೇಕು. ಇನ್ನು ಈ ಕಡೆಗೆ ಅನ್ನ ಕೂಡ ಒಂದು ಸ್ವಲ್ಪ ಬಿಸಿಯಾಗಿ ಇತ್ತು, ಅದನ್ನು ಒಂದು ಪ್ಲೇಟ್ಗೆ ಹಾಕಿ ನೀಟಾಗಿ ಆರಿಸ್ಕೊಂಡು ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ಕ್ಯಾಪ್ಸಿಕಮ್ ಕೂಡ ನೀಟಾಗಿ ಕುದ್ದಿತ್ತು. ಅದನ್ನು ಎಲ್ಲನೂ ಕೂಡ ಇನ್ನೂ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕ್ಯಾಪ್ಸಿಕಮ್ ಕುದಿದೆಯೋ ಇಲ್ವೋ ಅಂತ ಚೆಕ್ ಮಾಡಿಕೊಂಡು ಆ ಕ್ಯಾಪ್ಸಿಕಮ್ ಕುದ್ದಿದ್ರೆ ಒಂದು ಅನ್ನನ ಮೊದಲಿಗೆ ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಅನ್ನನ ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು. ಕ್ಯಾಪ್ಸಿಕಮ್ ರೈಸ್ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಒಳ್ಳೆ ಲಂಚ್ ಬಾಕ್ಸ್ ಅಂತಲೇ ಹೇಳ್ಬೋದು. ಲಂಚ್ ಬಾಕ್ಸಿಗಾದರೂ ಟ್ರೈ ಮಾಡಿ ಅಥವಾ ಬೆಳಗಿನ ಬ್ರೇಕ್ಫಾಸ್ಟಿಗಾದರೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಷ್ಟ ಆಯಿತು. ಆವಾಗವಾಗ ಈ ರೀತಿ ರೈಸ್ ಮಾಡ್ತಾಯಿರ್ತೀನಿ. ಅಂದರೆ ರೆಸಿಪಿ ಶೇರ್ ಮಾಡಿರಲಿಲ್ಲ, ಇವತ್ತು ರೆಸಿಪಿ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಈಸಿಯಾಗಿ ಕ್ವಿಕ್ಕಾಗಿ ಇರುತ್ತೆ ಅಲ್ವಾ, ಅದಕ್ಕೇ ನಿಮಗೂ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ ಹೇಳಿ ರೆಸಿಪೀಸ್ನ ಶೇರ್ ಮಾಡಿದೆ. ಇನ್ನು ಬಿಸಿ ಇರುವಾಗಲೇ ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಬಿಸಿ ಇರುವಾಗಲೇ ಊಟ ಎಲ್ಲನೂ ಕೂಡ ಮುಗಿಸ್ಕೊಂಡ್ವಿ. ನೈಟ್ ಊಟ ಮುಗಿಸ್ಕೊಂಡಿದ್ದು ಆದಮೇಲೆ ಮಾಮೂಲಿಯಾಗಿ ಕಿಚನ್ ಕ್ಲೀನಿಂಗ್ ಅಂತೂ ಇದ್ದೇ ಇರುತ್ತಲ್ವ, ಒಂದು ಸ್ವಲ್ಪ ಕಿಚನ್ ಕ್ಲೀನಿಂಗ್ನು ಕೂಡ ಮಾಡಿಕೊಂಡೆ. ಹಾಗೆಯೇ ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸದ ಮೇಲೆ ನಾಳೆ ಊರಿಗೆ ಹೋಗಬೇಕಾಗಿತ್ತು, ಅದಕ್ಕೇ ರಾತ್ರಿಯೇ ಇಷ್ಟೊಂದು ಸ್ವಲ್ಪ ಕೆಲಸ ಮಾಡಿಕೊಂಡು ಮಲ್ಕೊಂಡ್ರೆ ಬೆಳಿಗ್ಗೆ ಒಂದು ಸ್ವಲ್ಪ ಕೆಲಸ ಈಸಿ ಆಗುತ್ತೆ. ಬೆಳಗ್ಗೆ ಕೆಲಸ ಅಷ್ಟೊಂದಾಗಿ ಏನಿರೋದಿಲ್ಲ, ಅದೇ ಕಸ ಬಳಿದು ಬಂಡೆ ಒರೆಸಿ ಪೂಜೆ ಮಾಡಿ ಆಮೇಲೆ ನಾವು ಕೂಡ ಊರಿಗೆ ಹೋಗ್ಬೋದು.
ಅಂತ ಹೇಳಿ ಒಂದು ಸ್ವಲ್ಪ ದಿವಾನ್ ಸೋಫಾ ಕವರೆಲ್ಲನೂ ಕೂಡ ಒಗ್ದು ಹಾಕಿದ್ದೆ. ಅದನ್ನು ತೊಗೊಂಡು ಬಂದು ನೀಟಾಗಿ ಅದರೊಳಗಡೆ ಎಲ್ಲನೂ ಕೂಡ ಪಿಲ್ಲೋನ ಹಾಕಿ ನೀಟಾಗಿ ಅದನ್ನು ಹಾಸ್ಕೊಂಡು ಆಮೇಲೆ ಬೇರೆ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು ಮಲ್ಕೊಂಡೆ. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಈ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿ ಯೂಸ್ಫುಲ್ ಅನಿಸ್ತು ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. Thank you.